ಗಣೇಶನ ಪ್ರಸಾದಕ್ಕೂ ಕೈ ಹಾಕಿದ ಸಿದ್ದರಾಮಯ್ಯ ಸರ್ಕಾರ. First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಮೋಡ ಸಂಕಷ್ಟಕ್ಕೆ ಬೆದರಿ ಕಂಗಾಲಾಗಿರೋ ಸಿದ್ದರಾಮಯ್ಯನವರು ಕಾಪಾಡಿ ಕಾಪಾಡಿ ಅಂತ ಹಿಂದೂ ದೇವರುಗಳ ಮೊರೆ ಹೋಗಿದ್ದೇನೋ ಸರಿ, ಆದ್ರೆ ಹುಟ್ಟುಗುಣ ಸುಟ್ರು ಹೋಗೋದಿಲ್ಲ ಅನ್ನೋ ಹಾಗೆ ಹಿಂದೂ ಆಚರಣೆಗಳ ಮೇಲೆ ಬಿದ್ದಿರೋ ಅವರ ವಕ್ರ ದೃಷ್ಟಿ ಮಾತ್ರ ಇನ್ನೂ ಕೂಡ ಹೋಗಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದಾಗ್ಲೆಲ್ಲ ಹಿಂದೂ ಆಚರಣೆ ಹಾಗೂ ನಂಬಿಕೆಗಳ ಮೇಲೆ ಪ್ರಹಾರ ನಡೆಯೋದು ಮಾಮೂಲಿಯಾಗ್ಬಿಟ್ಟಿದೆ. ಅದರಲ್ಲೂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾದ್ರಂತೂ ಹಿಂದೂ ಧರ್ಮ, ದೇವಸ್ಥಾನ, ಆಚರಣೆಗಳ ಮೇಲೆ ಇನ್ನಿಲ್ಲದ ಕಡಿವಾಣ ಹಾಕೋದು ಸಾಮಾನ್ಯ. ಅದೇ ರೀತಿ ಈಗ ಗಣೇಶ ಹಬ್ಬಕ್ಕೆ ಮಾಡೋ ಪ್ರಸಾದಕ್ಕೂ ಇವರು ಕೈ ಹಾಕಿರೋದು ದುರಂತ. ಈ ಮೊದಲು ಗಣೇಶ ಕೂರಿಸೋದಕ್ಕೆ ಹತ್ತಾರು ಕಂಡೀಷನ್ಗಳನ್ನ ಹಾಕಿ ಹಿಂದೂಗಳು ಗಣೇಶ ಹಬ್ಬವನ್ನ ಆಚರಣೆ ಮಾಡೋದಕ್ಕೆ ಆಗದಿರುವಂತಹ ನಿಯಮಗಳನ್ನ ತಂದಿದ್ದು ಅಲ್ಲದೆ ಈಗ ಗಣೇಶೋತ್ಸವದ ಪ್ರಸಾದಕ್ಕೂ ಕಾನೂನು ಮಾಡಿದ್ದಾರೆ. ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಹಂಚುವ ಪ್ರಸಾದ ಮಾಡುವವರು ಅಥವಾ ಸಂಸ್ಥೆಗಳು FSSAI ಅಂದ್ರೆ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದಿಂದ ಪರವಾನಗಿಯನ್ನ ಪಡೆದಿರಬೇಕಂತೆ. ಇದು ದೇವರ ಪೂಜೆ ಹಾಗೂ ಪ್ರಸಾದಕ್ಕೂ ಇಂತಹ ನಿಯಮಗಳನ್ನ ಹೇರೋದರ ಮೂಲಕ ಹಿಂದೂ ಆಚರಣೆಗಳನ್ನೇ ಹತ್ತಿಕ್ಕುವ ಪ್ರಯತ್ನ ಅಲ್ಲದೆ ಮತ್ತಿನ್ನೇನೂ ಅಲ್ಲ. ದೇವಸ್ಥಾನಗಳಲ್ಲಿ ದೇವರಿಗೆ ಸಂಬಂಧಪಟ್ಟಂತಹ ಸಮಾರಂಭಗಳಲ್ಲಿ ಶುದ್ಧತೆ, ಸ್ವಚ್ಛತೆ ಹಿಂದೂಗಳಲ್ಲಿ ಪರಂಪರಾನುಗತವಾಗಿಯೇ ಬಂದಿದೆ. ಎಲ್ಲೋ ಒಂದೆರಡು ಕಡೆ ಏನೋ ಸಮಸ್ಯೆ ಆಗಿದೆ ಅನ್ನೋ ಕಾರಣಕ್ಕಾಗಿ ಸಿದ್ದರಾಮಯ್ಯನವರ ಸರ್ಕಾರ ಇಂತಹ ಕಾನೂನು ತಂದಿದೆ ಅನ್ನೋದಾದ್ರೆ ಇದು ಕೇವಲ ಹಿಂದೂಗಳ ಮೇಲೆ ಮಾತ್ರ ಯಾಕೆ ಅನ್ನೋ ಪ್ರಶ್ನೆ ಹುಟ್ಟದೇ ಇರೋದಿಲ್ಲ. ಬೇರೆ ಧರ್ಮದವರು ರಸ್ತೆ ರಸ್ತೆಗಳಲ್ಲಿ ಹಂಡೆ ಹಂಡೆ ಬಿರಿಯಾನಿ ಬೇಯಿಸುವಾಗ ಯಾವ ಶುದ್ಧತೆ ಇರುತ್ತೆ, ಯಾವ ಸ್ವಚ್ಛತೆ ಇರುತ್ತೆ, ಎಷ್ಟರ ಮಟ್ಟಿಗೆ ಗುಣಮಟ್ಟ ಇರುತ್ತೆ ಅನ್ನೋದು ಸಿದ್ದರಾಮಯ್ಯನವರಿಗೆ ತಿಳಿಯದ ವಿಚಾರವೇನೂ ಕೂಡ ಅಲ್ಲ. ಆದ್ರೆ ಅವರ ಧಾರ್ಮಿಕ ಆಚರಣೆಗಳ ಬಗ್ಗೆ ನಿಯಮ ಮಾಡೋ ಧೈರ್ಯವಾಗ್ಲಿ ಉದ್ದೇಶವಾಗ್ಲಿ ಇವರ ಸರ್ಕಾರಕ್ಕೆ ಇಲ್ವೇ ಇಲ್ಲ. ಇವರ ಗುರಿ ಏನಿದ್ರೂ ಕೂಡ ಹಿಂದೂಗಳು ಹಾಗೂ ಹಿಂದೂ ಆಚರಣೆಗಳು. ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ನಿಜಕ್ಕೂ ಕಾಳಜಿ ಇರೋದೇ ಆದ್ರೆ, ಆಹಾರದಲ್ಲಿ ಗುಣಮಟ್ಟ ತರೋದೇ ಉದ್ದೇಶ ಆದ್ರೆ ಶಾಲಾ ಮಕ್ಕಳಿಗೆ ಬಡಿಸೋ ಊಟಕ್ಕೆ ಈ ನಿಯಮಗಳನ್ನ ತರಲಿ. ಗ್ರಾಮೀಣ ಭಾಗದ ಶಾಲೆಗಳಲ್ಲಿ ಮಕ್ಕಳಿಗೆ ಕೊಡೋ ಊಟ ಹಾಗೂ ಅದಕ್ಕೆ ಬಳಸುವಂತಹ ಪದಾರ್ಥಗಳ ಗುಣಮಟ್ಟದ ಬಗ್ಗೆ ಯೋಚನೆ ಮಾಡೋದಕ್ಕೆ ಇವರಿಗೆ ಪುರುಸೊತ್ತೂ ಇರೋದಿಲ್ಲ.
ಆದ್ರೆ ವರ್ಷಕ್ಕೊಮ್ಮೆ ಆಚರಣೆ ಮಾಡುವಂತಹ ಗಣೇಶ ಉತ್ಸವಕ್ಕೆ ಮಾತ್ರ ಮೇಲ್ಬಿದ್ದು ಇಂತಹ ನಿಯಮಗಳನ್ನ ಜಾರಿ ಮಾಡ್ತಾರೆ ಅಂದ್ರೆ ಇವರ ಉದ್ದೇಶ ಯಾರಿಗೂ ಅರ್ಥವಾಗದೇ ಇರುವಂಥದ್ದೇನೂ ಅಲ್ಲ.
ಇದು ಇವ್ರಿಗೆ ಈಗ ಮುಸ್ಲಿಂ ಸಮಾಜದವ್ರು ಕೂಡ ಊಟ ಎಲ್ಲ ಕಡೆ ಕೊಟ್ಟಿರ್ತಾರೆ ತಮ್ಮ ಹಬ್ಬದ ಟೈಮ್ದಾಗ. ಅದು ಅದಕ್ಕದು ಇವ್ರಿಗೇನು ಈ ರೂಲ್ಸ್ ಅದು ಅಪ್ಲಿಕೇಬಲ್ ಮಾಡಕ್ ಬರೋದು. ಕೇವಲ ಹಿಂದೂ ಸಮಾಜದ ಹಬ್ಬಗಳಿದ್ದಾಗ ಮಾತ್ರ ಇಂಥ ರೂಲ್ಸ್ಗಳನ್ನು ತೆಗೆದುಕೊಂಡ್ಬಂದು ಸಮಾಜದ ಈ ಹಬ್ಬ ಹರಿದಿನ ಇವನ್ ಸರಿಯಾಗಿ ನಡಿದಂಗೆ ನೋಡ್ಕೊಳಕ ಒಂದು ವ್ಯವಸ್ಥಿತವಾದ ಪ್ರಯತ್ನ ಕಾಂಗ್ರೆಸ್ ಸರ್ಕಾರ ಮಾಡತೈತಿ.
ಒಂದು ಧರ್ಮವನ್ನ ಓಲೈಸಿಕೊಂಡು ಹಿಂದೂ ಧರ್ಮವನ್ನ ವಿರೋಧಿಸೋ ಸರ್ಕಾರದ ಈ ನಿಯಮಗಳು ಸಿದ್ದರಾಮಯ್ಯನವರ ಹಿಂದೂ ವಿರೋಧಿ ನೀತಿಗೆ ಮತ್ತೊಂದು ಸಾಕ್ಷಿಯಷ್ಟೇ. ಎಷ್ಟಕ್ಕೂ ಇವರಿಗೆ ಈ ಉದ್ದೇಶ ಇಲ್ಲ ಅನ್ನೋದೇ ಆದ್ರೆ ಧರ್ಮಾತೀತವಾಗಿ ಎಲ್ರಿಗೂ ಅನ್ವಯ ಆಗೋ ಹಾಗೆ ಈ ಆಹಾರ ಸುರಕ್ಷತೆ ಹಾಗೂ ಗುಣಮಟ್ಟದ ನಿಯಮಗಳನ್ನ ಜಾರಿ ಮಾಡ್ಲಿ, ಎಲ್ಲಾ ಧರ್ಮದ ಆಚರಣೆಗಳಿಗೂ ಅನ್ವಯ ಮಾಡ್ಲಿ. ನಿಯಮಗಳ ಪ್ರಕಾರ 16 ಗಂಟೆಗಳಲ್ಲಿ ವಿಲೇವಾರಿ ಮಾಡಬೇಕಾದ ಮಾಂಸವನ್ನ ಹೊರ ರಾಜ್ಯಗಳಿಂದ ತರಿಸಿ 50 ಗಂಟೆಗಳಿಗೂ ಹೆಚ್ಚು ಕಾಲದ ನಂತರ ಪ್ರತಿದಿನ ಟನ್ಗಟ್ಟಲೆ ಕೊಳೆತ ಮಾಂಸವನ್ನ ಬೆಂಗಳೂರಿನ ಜನರಿಗೆ ತಿನ್ನಿಸುವವರ ಬಗ್ಗೆ ಇಂತಹ ಕ್ರಮ ತಗೊಳ್ಳೋ ಧೈರ್ಯ ಮಾಡಿದ್ರೆ ಸಿದ್ದರಾಮಯ್ಯನವರನ್ನ ಭೇಷ್ ಅನ್ಬಹುದಾಗಿತ್ತು.
ನೋಡಿ, ಅವನು ರಾಜಸ್ಥಾನದಿಂದ ಪ್ರತಿ ವಾರಕ್ಕೊಂದ್ಸರಿ, 15 ದಿವಸಕ್ಕೊಂದ್ಸರಿ ಅಥವಾ ಅವ್ರಿಗೆ ಬೇಕಂತ ಸಂದರ್ಭದಲ್ಲಿ ಮಾಂಸವನ್ನ ಅಲ್ಲಿಂದ ತಂದು ಮಾರಾಟ ಮಾಡ್ತಕ್ಕಂಥದ್ದು ಅವರ ವೃತ್ತಿ.
ಆದ್ರೆ ಆ ಮಾಂಸದ ವ್ಯಾಪಾರ ಮಾಡುವವರು ಹಿಂದೂಗಳಲ್ವಲ್ಲ, ಹಾಗಾಗಿ ಇವರಿಗೆ ಅದರ ಬಗ್ಗೆ ಆಸಕ್ತಿ ಹುಟ್ಟೋದು ಇಲ್ಲ.
ಜೈಪುರಿಂದ ಟ್ರೈನ್ ಮಾತ್ರ ನಾವು 2 ಗಂಟೆ 2 ದಿವಸ ಲೆಕ್ಕ ಹಾಕಿದ್ವಿ. ಸ್ಲಾಟರ್ ಹೌಸ್ ಇಂದ ಟ್ರೈನಿಂಗ್ ಹೊರಡೋದು, ಅಲ್ಲಿಂದ ಇಲ್ಲಿಗೆ ಬಂದು ಡಿಸ್ಟ್ರಿಬ್ಯೂಷನ್, ಇವು ಎಲ್ಲವನ್ನು ಹಂತ ಹಂತವಾಗಿ ನೋಡ್ಬೇಕಾಗಿ ಬರುತ್ತೆ. ತುಂಬಾ ಸ್ಪಷ್ಟವಾಗಿ ಎಲ್ಲಾ ವ್ಯಾಪಾರಿಗಳಿಗೂ ಅರ್ಥ ಆಗೋ ಹಾಗೇನೆ ಫುಡ್ ಸೇಫ್ಟಿ ಅಂಡ್ ಸ್ಟ್ಯಾಂಡರ್ಡ್ಸ್ ನವರು ಹೇಳ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, ಸ್ಲಾಟರ್ ಮಾಡುವಾಗ ಕೂಡ ಇದೆ, ವಿತರಣೆ ಮಾಡುವಾಗ ಇದೆ, ಆಮೇಲೆ ಅದನ್ನ ನೀವು ಶೇಖರಿಸುವಾಗ ಇದೆ, ಮನೆಗೆ ಕೊಡುವಾಗ, ಮಾರಾಟ ಮಾಡುವಾಗ, ಇಷ್ಟು ಹಂತಗಳಲ್ಲೂ ಒಂದೊಂದು ಹಂತದಲ್ಲಿ ಒಂದೊಂದು ಕಾನೂನನ್ನ ಅಂದ್ರೆ ರೂಲ್ಸ್ ಅನ್ನ ಅವರು ನಿಗದಿಪಡಿಸಿದ್ದಾರೆ. ಇದನ್ನೆಲ್ಲ ಇವರು ಫಾಲೋ ಮಾಡಿದಾರ.
ಇವರದ್ದೇನಿದ್ರು ಗಣೇಶನ ಮುಂದೆ ಪೌರುಷ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಮಾಡೋದೆಲ್ಲ ಮಾಡಿ ಚಾಮುಂಡೇಶ್ವರಿ ಮುಂದೆ ಮಂಡಿಯೂರಿದ ಮಾತ್ರಕ್ಕೆ ಕರ್ಮಗಳು ಬೆನ್ನು ಬಿಡೋದಿಲ್ಲ ಅನ್ನೋದನ್ನ ಈಗಲಾದರೂ ಮುಖ್ಯಮಂತ್ರಿಗಳು ಅರ್ಥ ಮಾಡಿಕೊಂಡ್ರೆ ಒಳ್ಳೇದು. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.